ನನಗೆ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿದ್ದಾರೆ. ಉದಾಹರಣೆಗೆ ನೋಡಿ, ನಮಗೆ ಕರ್ನಾಟಕದಲ್ಲಿ ನನ್ನ ಬಗ್ಗೆ ಅರವತ್ತ ಏಳು ಸತಿ ಪೇಪರಲ್ಲಿ ಬಂದಿದೆ, ಐವತ್ತ್ಮೂರು ಸತಿ. ಎಲ್ಲಿ ಯಾವತ್ತು ಬೆಂಗಳೂರು ಬಂದಿರುತ್ತೆ, ಆಟೋಗಳೆಲ್ಲ ಸ್ಟ್ರೈಕ್ ಇರುತ್ತೆ, ಅವತ್ತು ನನ್ನ ಆಟೋದಲ್ಲಿ ಬೋರ್ಡ್ ಹಾಕಿರ್ತೀನಿ, ಈ ದಿನ ನನ್ನಲ್ಲಿ ಆಟೋ ಸೇವೆ ಉಚಿತ, ಅಂಗವಿಕಲರು, ರೋಗಿಗಳು, ಗರ್ಭಿಣಿಯರು, ಬಾಣಂತಿಯರು, ಆಸ್ಪತ್ರೆಗೆ ಹೋಗುವವರಿಗೆ ಬರುವವರಿಗೆ. ಮತ್ತು ನಾನು ದಸರಾ ದೀಪಾವಳಿ ಹಬ್ಬ ಎಲ್ಲ ಮಾಡಲ್ಲ. ಆಗಸ್ಟ್ ಹದಿನೈದು, ನವಂಬರ್ ಒಂದು ಎರಡು ಹಬ್ಬ ಮಾಡ್ತೀನಿ. ಆಗಸ್ಟ್ ಹದಿನೈದು ಸ್ಕೂಲ್ ಮಕ್ಕಳು ಎಲ್ಲೇ ಹತ್ತಿದ್ರು ಲಾಲ್ಬಾಗ್ವರೆಗೂ ಫ್ರೀಯಾಗಿ ಕರ್ಕೊಂಡೋಗ್ತೀನಿ, ಅಲ್ಲಿ ಒಂದು ಸ್ವೀಟ್ ಕೊಡ್ತೀನಿ. ಅಲ್ಲಿಂದ ಬರೋ ಮಕ್ಕಳಿಗೆ ಫ್ರೀಯಾಗಿ ಮನೆಗೆ ಬಿಡ್ತೀನಿ. ಯಾಕೆ ಅಂದರೆ ಆಗಸ್ಟ್ ಹದಿನೈದು ನಮ್ಮ ದೇಶದ ಹಬ್ಬ, ದೇಶದ ಮಕ್ಕಳ ಆಸ್ತಿಗಳು ನಮ್ಮ ಮಕ್ಕಳುಗಳು. ಮಕ್ಕಳು ತೃಪ್ತಿ ಪಟ್ಟರೆ ದೇಶ ತೃಪ್ತಿ ಪಡುತ್ತೆ ಅದು. ಅದಾದಮೇಲೆ ನವಂಬರ್ ಒಂದನೇ ತಾರೀಕು ಯಾರೇ ನನ್ನ ಆಟೋ ಹತ್ತಿದ್ರು ಮಿನಿಮಮ್ ತೊಗೊಳಲ್ಲ. ಮಿನಿಮಮ್ ಮೂವತ್ತು ರೂಪಾಯಿ ಆಗಿದ್ದರೆ ಒಂದು ರೂಪಾಯಿ ಇಸ್ಕೊಳ್ತೀನಿ, ಒಂದು ಸ್ವೀಟ್ ಕೊಡ್ತೀನಿ. ನಲ್ವತ್ತು ರೂಪಾಯಿ ಆಗಿದ್ದರೆ ಹತ್ತು ರೂಪಾಯಿ ಇಸ್ಕೊತೀನಿ, ಒಂದು ಸ್ವೀಟ್ ಕೊಡ್ತೀನಿ. ಯಾಕಪ್ಪ ಅಂತಾರೆ, ಸುಮ್ಮನೆ ವರ್ಷ ಪೂರ್ತಿ ಮೂವತ್ತೆಂಟು ಓಡಿದ್ರೆ ನಲ್ವತ್ತು ಕೊಡ್ತೀರಾ, ನಲ್ವತ್ತೈದು ಓಡಿದ್ರೆ ಐವತ್ತು ಕೊಟ್ಬಿಟ್ಟು ಮಡಿಕೊಳ್ಳಪ್ಪ ಅಂತೀರಾ. ವರ್ಷ ಪೂರ್ತಿ ನಿಮ್ಮ ಹತ್ರ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಇಸ್ಕೊಡ್ತಿರ್ತೀವಿ. ವರ್ಷಕ್ಕೊಂದು ದಿವಸ ರಾಜ್ಯೋತ್ಸವ ಅಂದರೆ ನಮ್ಮ ಊರ ಹಬ್ಬ. ಈ ಹಬ್ಬ ಬತ್ತು ಅಂತ ಯಾವುದೋ ಒಂದು ಕಂಬಕ್ಕೆ ಐವತ್ತು ಮೊಳ ಹೂವು ಹಾಕ್ಬಿಟ್ಟು ಯಾರೋ ಮಿನಿಸ್ಟ್ರು ಬರ್ತಾರೆ ಅಂತ ಸಾವಿರ ರೂಪಾಯಿ ಪಟಾಕಿ ಹೊಡೆಯೋ ಬದಲು ಅದೇ ಸಾವಿರ ರೂಪಾಯಿ ತಗೊಬಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ, ಐನೂರು ರೂಪಾಯಿಗೆ ಒಂದು ಕೆ ಜಿ ಸ್ವೀಟ್ ತೊಗೊಳ್ಳೋಣ, ಒಂದು ಐವತ್ತು ಜನಕ್ಕೆ ಅಷ್ಟು ದೂರ ಬಿಟ್ಬಿಡೋಣ. ನೋಡಿ, ಯಾವತ್ತೆಲ್ಲ ಮಕ್ಕಳ ದಿನಾಚರಣೆ, ನಾನು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಅವರು ಇಂಡಿಪೆಂಡೆನ್ಸ್ ಡೇ ಅಂತ ಮಾಡಿದ್ರೆ ನಾನು ಮಕ್ಕಳ ದಿನಾಚರಣೆ ಅಂತ ಮಾಡ್ತೀನಿ. ಇದು ನೋಡಿ, ಎಲ್ಲರೂ ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ, ಇವರು ಎಲ್ಲ ಪ್ರತಿಯೊಬ್ಬರು ನನ್ನನ್ನು ಗುರುತಿಸಿದ್ದಾರೆ. ಪ್ರಿ ಅವರೇ ಪುನೀತ್ ರಾಜ್ಕುಮಾರ್ ಅವರೇ ಮೂರನೇಗೆಲ್ಲ ಕರ್ಕೊಂಡೋಗಿದ್ರು. ಇದನ್ನು ನಮ್ಮ ಇವ್ರು ಹೇಳಿದ್ರು, ಅನಂತ್ ಕುಮಾರ್ ಅವ್ರು, ಏನು ರೀ ಕನ್ನಡ ಪೇಪರಲ್ಲಿ ನೂರೆಂಟು ಇಂಗ್ಲೀಷ್ ಓದ್ತೀವಿ, ನೀವು ನೋಡಿದ್ರೆ ಇಂಗ್ಲೀಷ್ ಪೇಪರಲ್ಲೇ ನೂರೆಂಟು ಕನ್ನಡ ಓದಿಸ್ತಾ ಇದ್ದೀರಲ್ರಿ ಅಂತ ಅಂದ್ಬಿಟ್ಟು. ವಿಷ್ಣುವರ್ಧನ್ ಅವ್ರು ಬಂದು ನನ್ನ ಹತ್ರ ಹೇಳಿದ್ರು, ಆಟೋ ರಾಜ ಅವರೇ, ನಮಗೆ ಲಕ್ಷಾಂತರ ಜನ ಅಭಿಮಾನಿ ಇದ್ದಾರೆ, ನಾವು ಗಂಡ ಹೆಂಡತಿ ಇಬ್ಬರು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀವಿ, ನಮ್ಮ ಜೊತೆ ಒಂದು ಗ್ಲಾಸ್ ಕಾಫಿ ಕುಡಿತೀರಾ ಅಂದರು. ಅಯ್ಯೋ ಅಣ್ಣ, ನಾಷ್ಟನೇ ಮಾಡ್ತೀನಿ ಅಂದಿದ್ದಕ್ಕೆ ನನ್ನ ನಂಬರ್ ಕೊಡಿ, ಮನೆಗೆ ಬಂದಾಗ ಬನ್ನಿ, ಜೊತೇಲಿ ಊಟ ಮಾಡೋಣ. ಭಾರತಿ ಅಮ್ಮ ಕೇಳ್ತಾ ಇರ್ತಾರೆ, ಆಟೋ ರಾಜ ಅವ್ರು ಸಿಕ್ಕಿದ್ರಾ, ಅವ್ರನ್ನ ಮಾತಾಡ್ಸಿದ್ರಾ ಅಂತ ಅಂದ್ಬಿಟ್ಟು ಅಂದಿದ್ರು. ನಾನು ಸಡನ್ಲಿ ಹೋಗಲಿಲ್ಲ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ. ಯಾಕೆಂದರೆ ಉದಾಹರಣೆಗೆ ನೀವೇ ಒಂದು ಫೋನ್ ನಂಬರ್ ಕೊಟ್ಟು ಎಲ್ಲಿ ಬೇಕಾದ್ರೆ ಕೇಳು ಅಂತೀರ. ನಾಳೆನೇ ಫೋನ್ ಮಾಡಿಬಿಟ್ರೆ ಇವ್ನು ಯಾರೋ ನವಂಬರ್ ಒಂದು ಕನ್ನಡಿಗ ಒಂದು ಐದು ಸಾವಿರನ ಹತ್ತು ಸಾವಿರನ ಕೊಟ್ಟು ಕಳ್ಸೋ ಅಂತ ಅಂದ್ಬಿಡ್ತಾರೆ. ಒಂದು ವಾರ ಹದಿನೈದು ದಿವಸ ಬಿಟ್ಕೊಂಡೋದ್ರೆ ಬನ್ನಿರಿ, ಕುತ್ಕೊಳ್ರಿ, ಕಾಫಿ ಕುಡೀರಿ ಅಂತಾರೆ. ಇದು ಇದು ಡೆಕ್ಕನ್ ಹೆರಾಲ್ಡ್ ಅಂತ ಅಂದ್ಬಿಟ್ಟು ಸೌತ್ ಆಫ್ರಿಕಾದಿಂದ ಬಂದು ನನಗೆ ಸನ್ಮಾನ ಮಾಡಿ ಒಂದು ಬೆಳ್ಳಿ ಪದಕ ಕೊಟ್ಟು ಇಪ್ಪತ್ತೈದು ಸಾವಿರ ಗೌರವಧನ ಕೊಟ್ಟಿದ್ದರು. ಇದು ನನಗೆ ಜಿನ್ ಮೇರಿ ಅಂದ್ಬಿಟ್ಟು. ನೋಡಿ, ಮೊದಲು ನಾನು ಈ ಥರ ಇದ್ದಿದ್ದು. ನಾನು ಎಲ್ಲರ ಅಭಿಮಾನಿ, ನಮ್ಮ ಹಳೆ ಆಟೋ.
ಇದು ನಿಮ್ಮ ಹಳೆ ಆಟೋನಾ?
ನಾನು ಬರೀ ರಾಜ್ಕುಮಾರ್ ಅಭಿಮಾನಿ, ವಿಷ್ಣುವರ್ಧನ್ ಅಭಿಮಾನಿ, ಅಂಬರೀಷ್ ಅಭಿಮಾನಿ ಅಲ್ಲ, ಕನ್ನಡದ ಅಭಿಮಾನಿ ನಾನು. ನೋಡಿ, ಅಮ್ ಮಂಜುಳಾ ಇದ್ದಾರೆ, ದ್ವಾರಕೀಶ್ ಇದ್ದಾರೆ, ಬಾಲಕೃಷ್ಣ ಅವ್ರು ಇದ್ದಾರೆ, ವಜ್ರಮುನಿ ಇದ್ದಾರೆ, ಟೈಗರ್ ಪ್ರಭಾಕರ್ ಅವ್ರು ಇದ್ದಾರೆ. ಪ್ರತಿಯೊಬ್ಬರೂ ನಾನು ಹಾಕಿದ್ದೀನಿ. ಕಲೆಗೆ ಬೆಲೆ. ನೋಡಿ, ನನಗೆ ಇದಕ್ಕೆ ಇದನ್ನೇ ನೋಡಿ, ಸಮಾಜ ಸೇವಕ, ಜನನಾಯಕ, ಸ್ನೇಹಜೀವಿ, ಕನ್ನಡ ಅಭಿಮಾನಿ, ಆಟೋ ರಾಜ.
ಇದರಲ್ಲಿ ನೋಡಿ ನನಗೆ ಈಗ ಎಲ್ಲಿ ಅಣ್ಣಮ್ಮನ ಕೊಂಡಿಸ್ತಾರೆ, ಎಲ್ಲಿ ರಾಜ್ಯೋತ್ಸವ ಮಾಡ್ತಾರೆ, ಹೀಗೆಲ್ಲ ಕರೆದು ಇದು ಮಾಡ್ತಾರೆ. ಸಕ್ರಿ ಸಾಹೇಬರು ನನಗೆ ನಮ್ಮ ಅಭಿಮಾನಿ ಅಂತ ಅವರು. ನೋಡಿ, assistant commissioner A C P ಸಕ್ರಿಯರು, ಆಟೋರಾಜ ಅವರೇ ನಿಮ್ಮ ಅಭಿಮಾನಿ ರೀ ನಾವು ಅಂತ ಕರೆದು ನಮಗೆಲ್ಲ ಸನ್ಮಾನ ಮಾಡಿ, ಇವರು ಸಿ ಸಿ ಬಿ ಅವ್ರು ಸನ್ಮಾನ ಮಾಡಿರೋದು ನನಗೆ, ಸೆಂಟ್ರಲ್ ಕ್ರೈಮ್ ಬ್ರಾಂಚವರು. ಮತ್ತು ನೋಡಿ ಇದೆಲ್ಲ ಈ ಈ ಆನಂದ್ ಕುಮಾರ್ ಅವರು.
ಅನಂತ್ ಕುಮಾರ್ ಅವರು.
ನೋಡಿ, ಇವರು ನನ್ನ ಮಕ್ಕಳು, ಇವರು ನನ್ನ ಮಕ್ಕಳು ನಾಲ್ಕು ಜನ, ಪೂಜಾ, ರೋಜಾ, ತೇಜ, ಓನರ್ ರಾಜ, ಸನ್ ಸೂರ್ಯ. ನನ್ನ ಮಗನ ಅಡ್ಡ ಹೆಸ್ರೇ ಕನ್ನಡಿಗ, ಅವ್ನಿಗೆ ಇಕ್ಕಿರೋದೇನೆ ನೋಡಿ. ಈಗ ಮೊನ್ನೆ ಮೊನ್ನೆ ರೀಸೆಂಟಾಗಿ ಈಗ ಒಂದು ಎರಡು ಮೂರು ತಿಂಗ್ಳಿಗೆ ಮೊದಲು ಬಂತು ನೋಡಿ. ಈ ಸಮಾಜ ಸೇವಕ ಜನನಾಯಕ ಅನ್ನೋದಕ್ಕೆಲ್ಲ ಬೇರೆಯವರು ಕೊಡ್ತಾರೆ. ಕನ್ನಡಿಗ ಆಟೋ ರಾಜನ ಸಮಾಜ ಸೇವೆ, ಬೆಂಗಳೂರಿನ ಗರ್ಭಿಣಿಯರಿಗೆ ಇಪ್ಪತ್ನಾಲ್ಕು ಗಂಟೆ ಉಚಿತ ಸೇವೆ. ನೋಡಿ ನೋಡಿ ಬೆಸ್ಟ್ರಲ್ಲಿ ಅಂತಲ್ಲ, ಬೆಂಗಳೂರಲ್ಲಿ ಯಾವ ರೀತಿ ವಿಜಯ ಕರ್ನಾಟಕ, ಕನ್ನಡಪ್ರಭ, ಪ್ರಜಾವಾಣಿ ನೋಡಿ, ಪ್ರಜಾವಾಣಿ ಪ್ರತಿ ಒಂದರಲ್ಲೂ ನೋಡಿ ಇವ್ರು ಹೋಲ್ಸಿದ್ದಾರೆ. ಕನ್ನಡಪ್ರಭದವ್ರು ನನಗೆ ಯಾರು ಹೋಲ್ಸಿದ್ದಾರೆ ನೋಡಿ. ಬುದ್ಧ, ಬಸವ, ಗಾಂಧಿ ಸಂಸ್ಕೃತಿ, ಕನ್ನಡ ಕನ್ನಡ ಪರ ಹೋರಾಟಗಾರ. ಈ ಆಟೋ ಚಾಲಕನ ಸರ್ನೇಮೇ ಕನ್ನಡಿಗ, ಮಗನ ಹೆಸರು ಕೂಡ ಕನ್ನಡಿಗ, ಕಂಗ್ಲೀಸರ ಮಧ್ಯದೊಳಗೊಬ್ಬ ಕನ್ನಡಿಗ. ನಮ್ಮ ಬರೀ ನಮ್ಮವರೇ ಅಂತಲ್ಲ ನೋಡಿ, ನನಗೆ ಮಲಯಾಳದವ್ರು ಹಾಕಿದ್ದಾರೆ, ಇವರ ಮಲಯಾಳದವ್ರು ಏನು ಹಾಕಿದ್ದಾರೆ, ರಜನಿಕಾಂತ್ನ ನೋಡೋದಕ್ಕೆ ಮಡ್ರಾಸ್ಗೆ ಹೋಗ್ಬೇಡ್ರಿ, ಬೆಂಗಳೂರಲ್ಲೊಬ್ರು ಜೂನಿಯರ್ ರಜನಿ ಅಂತ ಇದ್ದಾರೆ, ಇವ್ರ ಹತ್ರ ನಿಮ್ಮ ಹತ್ರ ಹತ್ತು ರೂಪಾಯಿ ಕಮ್ಮಿ ಐತೆ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಕರ್ಕೊಂಡೋಗಿ.
ತೆಲುಗು.
ಆಂಧ್ರದಲ್ಲಿ ಹಾಕವ್ರೆ ನೋಡಿ, ಆಪತ್ತಲ್ಲಿ ಉನ್ನವಾಳುಕು ಆಪತ್ತಲ್ಲಿ ಉನ್ನವಾಳುಕು ಆದುಕುನ್ನ ಆಟೋ ರಾಜ. ಯಾರು ನಿಮ್ಗೆ ಕಷ್ಟ ಆಗುತ್ತೆ, ಬೆಂಗ್ಳೂರಿಗೆ ಹೋದಾಗ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ, ಅಡ್ರೆಸ್ ಗೊತ್ತಾಗಲ್ಲ ಅಂದಾಗ ಇವ್ರದ್ದು ಇದು ನನ್ನ ಹಳೆ ನಂಬರು, ಇದಕ್ಕೆ ಫೋನ್ ಮಾಡಿ ನಿಮ್ಗೆ ಸಹಾಯ ಮಾಡ್ತಾರೆ ಅಂತ. ಇವರು ಒಬ್ಬರು ಲೀಡ್ರರೇ ಬಂದ್ಬಿಟ್ಟು ಆ ಈ ನಾಡಲ್ಲಿ ಹಾಕಿರೋದು, అందరికೂ ಬಿನ್ನುಗ ಆಟೋ ರಾಜ ಆಶಯಂ చాలా గొప్పది, ಅವರ ಆಶಯಗಳು ಭಾರಿ ಒಳ್ಳೆಯದು ಅಂದ್ಬಿಟ್ಟು. ನೋಡಿ ಅನಂತ್ ಕುಮಾರ್ ಅವ್ರು ಬಂದು, ಏನು ರೀ ಆಟೋ ರಾಜ ಅವರೇ, ನೀವೆಲ್ಲರೂ ಕರ್ಕೊಂಡೋಗಿದ್ದೀರಾ, ನಿಮ್ಮನ್ನ ಯಾರನ್ನ ಕರ್ಕೊಂಡೋಗವ್ರಾ ಅಂದರು. ಇಲ್ಲ ಅಣ್ಣ ಅಂದೆ. ಇವಾಗ ಕುತ್ಕೊಳ್ರಿ ನಾನು ಕರ್ಕೊಂಡೋಗ್ತೀನಿ ಅಂದರು. ಅಯ್ಯೋ ಬೇಡ ಅಂದರೆ ಅವ್ರ ಗನ್ಮ್ಯಾನೆಲ್ಲ ಏನಂದರು, ಕುತ್ಕೊಳ್ರಿ, ಅವರು ಸೆಂಟ್ರಲ್ ಮಿನಿಸ್ಟ್ರು, ಸಾಹೇಬ್ರಿಗೆ ಹತ್ತು ಜನ ಡೈವರ್ ಅವರೇ, ಇವತ್ತು ನಿಮಗೆ ಡೈವರ್ ಆಯ್ತವ್ರೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಒಂದು ರೌಂಡ್ ಹೊಡೆದ್ಬಿಟ್ಟು, ಅದೇ ಕರೆಕ್ಟಾಗಿ ಓಡ್ಸೋದನ್ನ ಇಪ್ಪತ್ತು ರೂಪಾಯಿ ಕೊಡ್ರಿ ಅಂತ ಅಂದ್ಬಿಟ್ಟು ನನಗೆ ತಮಾಷೆ ಮಾಡಿದ್ರು. ನೋಡಿ ಇದೆಲ್ಲ ನನಗೆ ಮ ಇದು ಮಾಧ್ಯಮಗಳಿಂದ ನನಗೆ ಸಹಕಾರ ಸಿಕ್ಕಿರೋದು. ಎಲ್ಲ ಮಾಧ್ಯಮಗಳು ಎಲ್ಲ ಇದರಲ್ಲಿ ಟಿ ವಿ ನೈನಲ್ಲಿ ರಂಗನಾಥ್ ಭಾರದ್ವಾಜ್ ಅಂತಿದ್ದಾರೆ, ಅವ್ರ ಅಭಿಮಾನಿ ನಾನು. ಅವ್ರನ್ನ ಒಂದು ಸತಿ ಟಿ ಸುವರ್ಣದಲ್ಲಿದ್ದಾಗ ರಂಗಣ್ಣವರು ಅವರು ಭಾರದ್ವಾಜರೆಲ್ಲ ಹೋದಾಗ ಅವ್ರದ್ದೊಂದು ಆರ್ಡ್ರ್ ಇತ್ತು, ಇವಾಗ ಯಾವಾಗಲೇ ನೀವು ಆಫೀಸ್ ಹತ್ರ ಬಂದಾಗ ಬಂದು ಇಲ್ಲಿ ಕಾಫಿ ಕುಡ್ಕೊಂಡು ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ಈಗ ಅವರು ಟಿ ವಿ ನೈನಲ್ಲಿದ್ದಾರೆ ರಂಗನಾಥ್ ಭಾರದ್ವಾಜ್ ಅಂತ. ಭಾರಿ ಅತ್ಯಂತ ಅವರು ಮಾತಾಡೋದು ಅವ್ರ ಶೈಲಿ ನೋಡ್ಬಿಟ್ಟು ನಾನೇ ಹುಡಿಕೊಂಡೋಗಿದ್ದೆ ಸುವರ್ಣಗೆ, ರಂಗಣ್ಣನೂ ಮಾತಾಡ್ಸಿದ್ದು. ನನಗೇನು ಅಂದರೆ ಮಾಧ್ಯಮದವರು ಪೊಲೀಸರಿಂದ ಪೂರ್ತಿ ಸಪೋರ್ಟು.
ಎಷ್ಟು ಸರಿ ಟಿ ವಿಲಿ ಬಂದಿದೆ, ಪೇಪರಲ್ಲಿ ಬಂದಿದೆ?
ನಾನು ಅರವತ್ತೇಳು ಸತಿ ಪೇಪರಲ್ಲಿ ಬಂದಿದ್ದೆ, ಐವತ್ತ್ಮೂರು ಸತಿ ಪೇ ಮಾಧ್ಯಮಗಳಲ್ಲಿ ಟಿ ವಿಗಳಲ್ಲಿ ಬಂದಿದೆ. ಇವೆಲ್ಲ ಟಿ ವಿಗಳಲ್ಲೂ ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದು ಇದನ್ನು ಇದರೇ ಇದರಲ್ಲಿ ಹೇಳಿದ್ರು ಒಬ್ಬರು, ಒಂದು ಸತಿ ಒಂದು ಫಂಕ್ಷನಲ್ಲಿ, ಅಲ್ಲ ರೀ ನೀವು ಪಬ್ಲಿಕ್ ಹತ್ರ ಒಳ್ಳೆಯವರು ಅನ್ಸ್ಕೊಂಬಿಡ್ಬೋದು, ಆದರೆ ಈ ಪೇಪರವ್ರ ಹತ್ರ ಟಿ ವಿಯವ್ರು ಯಾರು ನನ್ನ ಆಟೋ ಒಂದು ಇಟ್ಕೊಂಡು ಮೀಟ್ರ್ ಹಾಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಐದು ರೂಪಾಯಿ ಕಮ್ಮಿ ಕೊಡಿ ಅಂತಂದರೆ ಈ ಸಭಾಶ್ರೀ ಅಂತಾರೆ. ನೋಡಿ, ಈ ವರ್ಷದಲ್ಲಿ ನನಗೆ ಬಂದಿರೋದು ಕರ್ನಾಟಕದಲ್ಲಿ ಈ ಪ್ರಶಸ್ತಿ ಇದೆಯಾ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ, ವಿಷ್ಣುವರ್ಧನ್ ಇವ್ರಿಗೆ, ಡಾಕ್ಟ್ರಿಗೆ, ಇಂಜಿನಿಯರ್ಗೆ, ಪೊಲೀಸವ್ರಿಗೆ ಎಲ್ಲ ವರ್ಗಕ್ಕೂ ಹೋಗಿದೆ. ಇವತ್ತಿನವರೆಗೂ ಯಾವುದೇ ಒಬ್ಬ ಆಟೋ ಚಾಲಕನಿಗೆ ಈ ಆಟೋ ಇದು ಸಿಕ್ಕಿಲ್ಲ. ಇದೇನು ಇನ್ಮೇಲೆ ಯಾರನ್ನ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಪಡೆದಿರೋ ಆಟೋ ಚಾಲಕ ಯಾರು ಅಂದರೆ ನಮ್ಮ ಕನ್ನಡಿಗ ಆಟೋ ರಾಜ ಅಂತಾರೆ. ನೋಡಿ, ಇದು ಅಮ್ಮ ಚಾರಿಟಬಲ್ ಟ್ರಸ್ಟು ಅಂತ ಅಂದ್ಬಿಟ್ಟು ಇದೆ. ಅಮ್ಮ ಚಾರಿಟಬಲ್ಲು ಸುಮಾರು ಎಷ್ಟು ಇದು ಅಂದ್ಬಿಟ್ಟು ನೋಡಿ ಅವ್ರದ್ದು ಮಕ ವಿಶ್ವ ಅಮ್ಮನ ದಿನ ದಿನಾಚರಣೆಗೆ ನನ್ನನ್ನು ಕರ್ಕೊಂಡೋಗಿ ಕಾಯಕ ಸಮಾಜ ಸೇವಾ ರತ್ನ ಕಾಯಕ ಯೋಗಿ ಬಸವಶ್ರೀ ಪ್ರಶಸ್ತಿ ಕೊಟ್ಟರು ನನಗೆ. ನೋಡಿ, ಎಲ್ಲಿ ಅಣ್ಣಮ್ಮನ ಕುಂಡಿಸ್ತಾರೆ, ರಾಜ್ಯೋತ್ಸವ ಮಾಡ್ತಾರೆ, ಅಲ್ಲಿ ನನಗೆ ಬಗ್ಗೆ ಈ ಥರ ಒಂದು ಹೆಸರು ಇದು ಮಾಡ್ತಾರೆ. ಈ ಥರದ್ರಲ್ಲಿ ಇದಾಕ್ಬಿಟ್ಟು ನೋಡಿ, ಇಲ್ಲಿ ಇವಾಗ ಒಂದು ಸಾವಿರ ಜನ ಪ್ರಶಸ್ತಿ ಇದಕ್ಕೆ ಕಳಿಸಿದಾಗ ಬಸವಶ್ರೀ ಪ್ರಶಸ್ತಿಲಿ ಇಷ್ಟು ಜನ A C P D C P ಅವರುಗಳ ಮಧ್ಯೆ ನೋಡಿ ಕನ್ನಡಿಗ ಆಟೋ ರಾಜ ಅಂತ ಅಂದ್ಬಿಟ್ಟು ನಂದೊಂದು ಇದಾಕಿದ್ದಾರೆ. ಇವಾಗ ಇದರಲ್ಲೂ ಅಷ್ಟೇ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗೆ ಒಂದು ಐನೂರು ಜನನ ಕಳಿಸಿದಾಗ ನೋಡಿ ಇಲ್ಲಿ ಎಂಟು ಜನನ ಮಾತ್ರ ಇಲ್ಲಿ ಆಯ್ಕೆ ಮಾಡಿದ್ದಾರೆ ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗೆ. ನೋಡಿ, ಇದು ನೆಲಮಂಗ್ಲದಲ್ಲಿ ಕನ್ನಡಿಗ ಅವರೇ ಬಂದು ತುಂಬ ಇದು ಮಾಡಿಬಿಟ್ಟು ನೆಲಮಂಗ್ಲದಲ್ಲಿ ಏಕದಂತ ಇದರಲ್ಲಿ ನೋಡಿ ಈ ಥರ ನನ್ನ ಹೆಸ್ರು ಹಾಕ್ಬಿಡ್ತಾರೆ. ಎಲ್ಲಿ ಅಣ್ಣಮ್ಮನ ಕುಂಡಿಸ್ತಾರೆ, ಎಲ್ಲಿ ರಾಜ್ಯೋತ್ಸವ ಮಾಡ್ತಾರೆ ಅಲ್ಲಿ ಫಸ್ಟೇ ಹೇಳ್ತಾರೆ ನೀವು ಬೇರೆ ಕಡೆ ಒಪ್ಕೋಬೇಡಿ. ನೋಡಿ, ಇದು ನಮ್ಮ ವೈದ್ಯಾಧಿಕಾರಿಗಳ ಸಂಘ ಆನಂದರಾವ್ ಸರ್ಕಲಲ್ಲಿ ಇದೆಯಲ್ಲ, ಡಾಕ್ಟ್ರುಗಳ್ನೆಲ್ಲ ಏನೋ ತಪ್ಪು ಮಾಡಿದಾಗ ಇದು ಮಾಡ್ತಾರಲ್ಲ ನೋಡಿ ಅವರು ಶ್ರೀಯುತ ಎ ಸಿ ಪಿ ಡಿ ನಿವೃತ್ತ ನಿವೃತ್ತ ಇದರಲ್ಲಿದ್ದು ಅದು. ಇದು ಟೌನಲ್ಲಿ ಕೊಟ್ಟಿರೋದು ದಕ್ಷತೆ ಸೇವಾ ರತ್ನ ಗೌರವ ರತ್ನ ಪ್ರಶಸ್ತಿಗಳು. ಈ ಥರ ಹಲವಾರು ಇದೆ ನೋಡಿ. ಮೊನ್ನೆ ಕೂಡ ಶ್ರೀಯುತ ಕನ್ನಡಿಗ ಆಟೋ ರಾಜ ಅವರಿಗೆ ಸಮಾಜ ನೋಡಿ ವಿಶಿಷ್ಟವಾಗಿ ಸಮಾಜ ಸೇವಾ ರತ್ನ ಕಾಯಕಯೋಗಿ ಬಸವಶ್ರೀ ಈ ಥರ ನನಗೆ ಫಸ್ಟೇ ಕಳಿಸ್ಕೊಡ್ತಾರೆ. ಕೆಲವು ಕಡೆ ನಾನು ಹೋಗ್ತೀನಿ, ದೂರ ಗೀರ ಆಯಿತು ಅಂತಂದರೆ ಹೋಗೋದಿಲ್ಲ, ಹೋಗ್ಬಿಟ್ಟು ಇದು ಮಾಡ್ತೀನಿ. ಇದರಿಂದ ಜನಗಳ್ಗೆ ಏನಪ್ಪ ಹೇಳ್ತೀನಿ ಅಂದರೆ, ಒಂದು ಒಳ್ಳೆ ಹೆಸರು ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕಾಗಿಲ್ಲ, ಡಬಲ್ ಡಿಗ್ರಿ ಓದಬೇಕಾಗಿಲ್ಲ, ಪರೀಕ್ಷೆ ಇಲ್ಲಿ ಬರೆಯೋಣ, ಫಲಿತಾಂಶ ಅಲ್ಲಿ ಸಿಗುತ್ತೆ. ಇದಕ್ಕೇನಪ್ಪ ಸಾಕ್ಷಿ ಅಂದರೆ, ನಾನು ಓದಿರೋದು ಏಳನೇ ಕ್ಲಾಸು, ನನ್ನ ಹೆಂಡ್ರು ಹೆಬ್ಬೆಟ್ಟು. ನಾವು ಯಾವತ್ತೂ ಮಕ್ಕಳು ನನ್ನ ಮಕ್ಳುಗಳು ಕೂತ್ಕೊಂಡು I A B C D ಹೇಳ್ರಿ, ಎ ಐ ಹೇಳ್ರಿ ಯಾವತ್ತೂ ಹೇಳ್ಕೊಟ್ಟಿಲ್ಲ. ಆದರೆ ಇವತ್ತು ನನ್ನ ಮಕ್ಕಳು ಓದಿರೋದು B A M A L L B, ಮಗ B B A M B A. ನನ್ನ ಮ ಹೆಣ್ಮಕ್ಳು ಓದಿರೋದು ಇಪ್ಪತ್ತೊಂದನೇ ಕ್ಲಾಸು, ನನ್ನ ಮಗ ಓದಿರೋದು ಹದಿನೆಂಟನೇ ಕ್ಲಾಸು. ಅದರಿಂದ ನಾವು ಇಲ್ಲಿ ಅವ್ರಿಂಗೆ ಇವ್ರಿಂಗೆ ಬೇಡ, ದೇವೇಗೌಡರು ಹೋಗಿ ಪ್ರಧಾನಮಂತ್ರಿ ಆದರು ಅಂದ್ಬಿಟ್ಟು ನಾನು ಗೌಡ ನನ್ನ ಮುಖ್ಯಮಂತ್ರಿ ಮಾಡಪ್ಪ ಅನ್ನೋದಕ್ಕಿಂತ ನಾವು ಹೆಂಗೆ ನಮ್ದು ಹಂಗೆ. ಯಾಕೆಂದರೆ ನಮ್ಮ ಜೀವನ ನೂರು ರೂಪಾಯಿ ಲೋಟ್ ಇದ್ದಂಗೆ. ಆ ನೂರು ರೂಪಾಯಿ ತೊಗೊಬಂದು ಹೆಂಡ್ತಿ ಕೈಲೋ ಅಮ್ಮನ ಕೈಲೋ ಕೊಟ್ಟರೆ ಅಕ್ಕಿನೋ ರಾಗಿನೋ ತೊಗೊಂಡು ಮನೆಯಲ್ಲಿ ಸಂಸಾರ ಮಾಡೋಕ್ಕಾಗುತ್ತೆ. ಅದೇ ಮನೆಯವ್ರನ್ನೆಲ್ಲ ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋದರೆ ಹೂವು ಹಣ್ಣು ಕಾಯಿ ತೊಗೊಂಡು ಪೂಜೆ ಮಾಡ್ಸೋಕ್ಕಾಗುತ್ತೆ. ಒಬ್ಬ ಫ್ರೆಂಡ್ ಜೊತೆ ಬಾರ್ಗೆ ಹೋದರೆ ಅರ್ಧ ಅರ್ಧ ನೈಂಟಿ ನೈಂಟಿ ಎಣ್ಣೆ ಹೊಡ್ಯೋಕ್ಕಾಗುತ್ತೆ. ಖರ್ಚು ಮಾಡೋ ದುಡ್ಡು, ಖರ್ಚು ಮಾಡೋ ಬುದ್ಧಿ ಎರಡೂ ನಮ್ಮದೇನೆ. ನಾವೊಂಥರ ಬಿಳಿ ರೈಸ್ ಇದ್ದಂಗೆ, ವೈಟ್ ರೈಸು. ಅದನ್ನು ಮೊಟ್ಟೆ ಹಾಕ್ಬಿಟ್ಟು ಹುರಿದ್ರೆ ಎಗ್ ರೈಸು ಅಂತಾರೆ, ತರಕಾರಿ ಹಾಕಿ ಹುರಿದ್ರೆ ಫ್ರೈಡ್ ರೈಸು ಅಂತಾರೆ. ಅದರಿಂದ ಒಬ್ಬ ಮರ್ಯಾದೆ ಕೊಡಬೇಕು ಒಬ್ಬ ಚಿಕ್ಕ ಮಕ್ಕಂಗೆ. ಈಗ ಬೆಂಗಳೂರಲ್ಲಿ ಮಾತೊಂದೇ ಉಚಿತವಾಗಿ ಬರ್ತಾ ಇರೋದು. ತಮ್ಮ ಬಾಪ್ಪ ಇಲ್ಲಿ ಅಂದರೆ ಹೇಳಣ್ಣ ಹೇಳ್ಗುರು ಅಂತಾರೆ. ಓಯ್ ಬರ ಇಲ್ಲಿ ಇಲ್ಲ ಅಂದರೆ ನೀನೇ ಬರಲ್ಲ. ಪದ ಒಂದೇ, ಉಪಯೋಗಿಸೋ ರೀತಿ ಬೇರೆ. ಉದಾಹರಣೆಗೆ ನೋಡಿ, ಇವಾಗ ನನ್ಗೆ ಯಾರು ಎಲ್ಲ ಹೇಳ್ತಾರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ನನ್ಗೆ ಇವತ್ತಿನವರೆಗೂ ಯಾರೂ ತೊಂದರೆ ಕೊಟ್ಟಿಲ್ಲ. ಯಾರನ್ನ ಬರ್ತಾರ ಏ ಅಂದಾಗ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಅಣ್ಣ ನೀವಾ ಗೊತ್ತಾಗಲಿಲ್ಲ ನಡೀರಿ ಅಂದರೆ ಅಷ್ಟೂರದಲ್ಲಿ ಅಯ್ಯೋ ಅವನು ಬೈದ್ಬಿಟ್ಟೆ ಹಂಗೆ ಅನ್ಬಾರ್ದು ಅಂತ ಅಷ್ಟೂರದಲ್ಲಿ ಹೋಗಿ ಅವರೇ ನಿಲ್ಸ್ಕೊಂಡು ಸಾರಿ ಗೆಳೆಯ ತಪ್ಪಾಯಿತು ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅದರಿಂದ ನಾವು ಹೆಂಗೆ ನಾವು ಹೋಯ್ತಾ ಇರೋದು ಸಂಪಾದನೆ ಮಾಡೋದಕ್ಕೆ, ಕಿತ್ತಾಡೋದಕ್ಕೆ ಅಂತಲ್ಲ. ಅದರಿಂದ ಅವ್ರು ಹಿಂಗೆ ಇವ್ರು ಹಿಂಗೆ ಅನ್ನೋದಕ್ಕಿಂತ ನಾವು ಹೆಂಗೆ ನಮ್ಮದು ಹೆಂಗೆ. ನನಗೆ ಭಗವಂತ ತೃಪ್ತಿಕರವಾದ ಜೀವನ ಕೊಟ್ಟೈತೆ. ಅದಕ್ಕೆ ಸಾಕ್ಷಿನೇ ನಾನು ಇಲ್ಲಿಂದ ಪರೀಕ್ಷೆ ಬರೆದಿರೋದು ನನ್ನ ಮಕ್ಕಳುಗಳು. ನನ್ನ ಮಕ್ಕಳು ನನಗೆ ಒಳ್ಳೆ ಲೈಫ್ ಕೊಟ್ಟಿದ್ದಾರೆ, ಒಳ್ಳೆ ಇದು ಕೊಟ್ಟಿದ್ದಾರೆ. ಯಾಕೆಂದರೆ ಇವತ್ತು ನಾವು ಇರೋದು ಯಾವುದೋ ಒಂದು ಚಿಕ್ಕ ಏರಿಯಾದಲ್ಲಿ, ನನ್ನ ಮನೆಯಲ್ಲಿ ಅಂಥ ಏರಿಯಾದಲ್ಲಿ ಯಾವುದೇ ಸರ್ವೆಂಟಿಂಗ್ ಹುಡುಕಿದ್ರು ಮೂರು ಮೂರು ಡಿಗ್ರಿದು ಡಬಲ್ ಡಿಗ್ರಿದು ಇಲ್ಲ. ನನ್ನ ಮಕ್ಕಳು ಓದಿದ್ದಾರೆ, ಅವ್ರಿಗೋಸ್ಕರ ನಾನು ಬದಲಾದೆ. ಅದಕ್ಕೆ ಮೊದಲೇ ನಾನು ಒಂಥರ ಇದ್ದೆ. ನನ್ನ ಮಕ್ಕಳು ಯಾವಾಗ ನನಗೂ ಯಾವಾಗ ಒಂದು ಮರ್ಯಾದೆ ಕೊಟ್ಟರು, ಅದರಿಂದ ಅವ್ರ ಮಕ್ಳಿಗೋಸ್ಕರ ನಾನು ಬದಲಾದೆ. ನಾನು ಡ್ರಿಂಕ್ಸು ಮಾಡಲ್ಲ, ಇಸ್ಪೀಟು ಆಡಲ್ಲ.
ಈಗ ಬೆಂಗಳೂರಲ್ಲಿ ಆಟೋ ಆಟೋ ಚಾಲಕರ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯ ಇದೆ.
ಹಾಂ, ನಾನು ಅವರೆಲ್ಲ ವಿರುದ್ಧವಾಗಿ, ಯಾಕೆ ಅಂದರೆ ಇವತ್ತು ಕೆಲವರು ಆಟೋಗಳಿಂದ ಯಾವುದೇ ಪತ್ರಿಕೆ ತೊಗೊಂಡ್ರು ಆಟೋ ಆಟೋ ಡ್ರೈವರಿಂದ ರಾಬ್ರಿ ಅಂತೆ, ಆಟೋಗಳಿಂದ ಗಾಬರಿ ಅಂತೆ ಅಂತ ಬರ್ತಾವ್ರೆ.
ನೀವು ಯಾವ ಥರ ಅದ್ರ
ಇಲ್ಲ, ಆಟೋದಲ್ಲಿ ಈ ಥರದವರು ಅವರೇ ಅಂತ ತೋರ್ಸೋಣ. ಯಾಕೆ ಅಂದರೆ ಒಂದು ಕೆ ಜಿ ಅಕ್ಕಿ ತೊಗೊಂಡ್ರೆ ನಾಲ್ಕು ಕಲ್ಲಿರುತ್ತೆ, ಒಂದು ಹಣ್ಣು ತೊಗೊಂಡ್ರೆ ಮೂರು ಬೀಜ ಇರುತ್ತೆ ಅಂದ್ಬಿಟ್ಟು ನಾವು ಅಕ್ಕಿನೂ ಎಸೆಯಲ್ಲ, ಹಣ್ಣು ಬಿಸೆಯಲ್ಲ, ಸೋಸ್ಕೊಂಡು ತಿನ್ನಬೇಕು. ಆದರೆ ನಮ್ಮ ಆಟೋ ಡ್ರೈವರ್ಗೆ ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇದೊಂದು ಕ್ಷಮಿಸಿ. ಇವಾಗ ಬೇರೆಯವ್ರ ಮನೆಗೆ ನಾವು ಇನ್ನೊಬ್ಬರು ಹೋಗ್ತಾ ಇರ್ತಾರೆ, ಐವತ್ತು ರೂಪಾಯಿ ಆಗೋ ಜಾಗಕ್ಕೆ ನೂರು ರೂಪಾಯಿ ತೊಗೊಂಬಿಡ್ತೀನಿ. ನಾಳೆ ನಮ್ಮ ಮನೆಗೆ ಯಾರೂ ಬರೋದೇ ಇಲ್ವಾ? ಅದೇ ನಮ್ಮ ಮನೆಗೆ ಬರೋರ ಹತ್ರ ಬೇ ನಾವು ಬೇರೆಯವ್ರು ನೂರು ರೂಪಾಯಿ ತೊಗೊಂಡಾಗ ನಮ್ಮ ಹತ್ರ ಹೇಳಿದಾಗ ನಮ್ಮ ಬಾಯಲ್ಲಿ ಎಂಥ ಪದ ಬರುತ್ತೆ? ಏನು ಸರ್ಕಲಿಂದ ಇಲ್ಲಿಗೆ ನೂರು ರೂಪಾಯಿ ತೊಗೊಂಡ ಯಾರೋ ಅವನ ಅಮ್ಮನ ಅಕ್ಕನ ಅಂತೀವಿ. ಅಮ್ಮ ಅಕ್ಕನ ಕೊಟ್ಟರೆ ಐನೂರು ಸಾವಿರ ಕೊಡ್ತಾರೆ, ಅಂಥವ್ರಿಗೆ ಬಿಟ್ಟು ಐದು ಹತ್ತಕ್ಕೆ ಯಾಕೆ? ಅದನ್ನ ಹತ್ರ ಬಿಟ್ಬಿಟ್ಟು ನಮ್ಮ ಮನೇಲಿ ಬಂದ್ಬಿಟ್ಟು ನಮ್ಮ ಅಮ್ಮನ ಹತ್ರ ಬಂದ್ಬಿಟ್ಟು ಯಾ ಅಮ್ಮ ನಿಮ್ಮ ಮನೆಗೆ ಬರೋದಕ್ಕೆ ಹಿಂಗೆ ಇದು ಕೊಟ್ಟರೆ ನೂರು ರೂಪಾಯಿ ಕೊಟ್ಟೆ ಅಂದರೆ ಯಾ ಸೂಳೆ ಮಗ ತೊಗೊಂಡ ಅಂತಾರೆ. ಅಮ್ಮ ಸೂಳೆ ಆಗಿದ್ದರೆ ಕಾಂಟಾಸ ಕಾರಲ್ಲಿ ಓಡಾಡ್ಬಿಟ್ಟು ಸಿಕ್ಕ ಸಿಕ್ದವ್ರಿಗೆ ಐನೂರು ರೂಪಾಯಿ ಟ್ರಿಪ್ಸ್ ಕೊಡ್ಬೋದಾಯಿತು. ಅಮ್ಮ ಕರೆಕ್ಟಾಗಿರೋದಕ್ಕೆ ಆಟೋ ಓಡಿಸ್ಕೊಂಡು ಐವತ್ತು ರೂಪಾಯಿ ಕೈ ಚಾಚ್ತಿದ್ವಿ.
ಆಮೇಲೆ ಯಾವ್ದಾನ ಒಬ್ಬ ಹಳ್ಳಿ ಡೈ ಹಳ್ಳಿಯವ್ರಿಗೆ ಏನು ರೀ ಯಜಮಾನ್ರೇ ಎಷ್ಟು ರೀ ಕೊಟ್ರಿ ಅಂದರೆ, ಅಯ್ಯೋ ಅವ್ನು ಮನಾಳಾಗ ಇಲ್ಲಿಂದ ಇಲ್ಲಿಗೆ ನೂರು ರೂಪಾಯಿ ಕಿತ್ಕೊಂಬಿಟ್ಟ ಕಣಯ್ಯ. ಇಲ್ಲಿ ಆಟೋ ಡ್ರೈವರ್ಗೆ ಯಾರಿಗೂ ಬೈಯೋದಿಲ್ಲ, ಆಟೋ ಡ್ರೈವರ್ ಮನೆಯವ್ರಿಗೆ ಬೈತಾರೆ. ಗೆಳೆಯರೇ, ತಲೆ ಹಿಡಿದ್ರು ದುಡ್ಡು ಕೊಡ್ತಾರೆ, ತಲೆ ಒಡೆದ್ರು ದುಡ್ಡು ಕೊಡ್ತಾರೆ, ತಲೆ ಓಡಿಸಿದ್ರು ದುಡ್ಡು ಕೊಡ್ತಾರೆ. ತಲೆ ಹಿಡಿಯೋರ್ನ ಮೆಜೆಸ್ಟಿಕಲ್ಲಿ ಬಿಡ್ರಿ, ತಲೆ ಹೊಡಿಯೋರ್ನ ಮಾರ್ಕೆಟಲ್ಲಿ ಬಿಡ್ರಿ, ತಲೆ ಓಡ್ಸೋರ್ನ ಜೊತೇಲಿ ಇಟ್ಕೊಂಡು ಇದು ಮಾಡಿರಿ. ಜನ ಅಯ್ಯೋ ಅನ್ಕೊಂಡು ಕೊಡೋ ಹತ್ತು ರೂಪಾಯಿಗಿಂತ ನಗ್ನಗ್ತಾ ಕೊಡೋ ಐದು ರೂಪಾಯಿಲಿ ತೃಪ್ತಿ ಇರುತ್ತೆ. ಈ ಅಯ್ಯೋ ಅನ್ಕೊಂಡು ಕೊಡೋ ಹತ್ತು ರೂಪಾಯಿಲಿ ಬೋಳಿ ಮಗನೇ ನೀನು ಹಾಳಾಗಿ ಹೋಗು ಅಂದಿರ್ತಾರೆ. ಆದರೆ ನಗ್ನಗ್ತಾ ಕೊಡೋ ಐದು ರೂಪಾಯಿಲಿ ಕಾಪಿ ಗಿಪ್ಪಿ ಕುಡ್ಕೊಂಡು ಚೆನ್ನಾಗಿರಪ್ಪ ಅಂತಾರೆ. ನಾವು ಹತ್ತು ಕಲ್ಲು ಹೊಡಿತೀವಿ, ಯಾವ್ದಾನ ಒಂದು ಕಲ್ಲು ಬಿದ್ದೇ ಬೀಳುತ್ತೆ. ಹತ್ತು ಜನ ಅಯ್ಯೋ ಅಂತಾರೆ, ಒಬ್ರು ದನ ತಟ್ಟುತ್ತೆ. ಅದರಿಂದ ಬೇಡ. ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಮಿಲ್ಟ್ರಿ ಹೋಟ್ಲಲ್ಲಿ ಬಿರಿಯಾನಿ ತಿನ್ನೋಣ, ಐವತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ಬ್ರಾಹ್ಮಣ ಹೋಟ್ಲಲ್ಲಿ ಅನ್ನ ಸಾಂಬಾರು ತಿನ್ನೋಣ. ಎರಡು ಇಲ್ಲೇ ಹೋಗೋದು, ಎರಡು ಅಲ್ಲೇ ಬರೋದು, ಸಪ್ರೇಟಾಗಿ ಕಿತ್ಕೊಂಬರೋದು ಬೇಡ. ತಮ್ಮ, ಒಂದು ಮನೇಲಿ ತಿನ್ಗಿ ತಿಂದ್ಬಿಟ್ಟೆ ಅರ್ಗಿಸ್ಕೊಳಕ್ಕಾಗದೇ ಇರೋ ಈ ಕಾಲದಲ್ಲಿ ಒಂಬತ್ತು ಮನೇಲಿ ತಿಂದ್ಬಿಟ್ಟು ಅರ್ಗಿಸ್ಕೊತೀನಿ ಅಂದರೆ ಏನು? ನನಗೆ ಬೇರೆ ಉದ್ಯೋಗನೇ ಗೊತ್ತಿಲ್ಲ. ಎಂಬತ್ನಾಲ್ಕರಿಂದನೂ ಆಟೋ ಡ್ರೈವರೇ. ನನಗೆ ನಾಲ್ಕು ಜನ ಮಕ್ಕಳು. ನನ್ನ ಮಕ್ಕಳನ್ನು ಸಾಕಿದ್ದೀನಿ, ನನ್ನ ಹೆಂಡ್ತಿನೂ ಇದು ಮಾಡಿದ್ದೀನಿ. ಇವತ್ತಿನ ದಿವಸ ಅವ್ರಿಗೊಂದು ಬರೀ ಜೀವ ಕೊಟ್ಟಿರೋದಲ್ಲ, ಒಂದು ಜೀವನನೂ ಕೊಟ್ಟಿದ್ದೀನಿ, ಒಂದು ಎಜುಕೇಷನು ಕೊಟ್ಟಿದ್ದೀನಿ. ನನ್ನ ಮಕ್ಳಿಗೂ ಹೇಳ್ತೀನಿ, ಮಕ್ಕಳ ನಮಗೇನು ದುಡ್ಡು ಕಾಸೆಲ್ಲ ಏನು ಕೊಡಬೇಡ ಕಣ್ರ, ನಿಮ್ಮ ಅಮ್ಮನ ಮದುವೆ ಆಗಕ್ಕೆ ಮೊದಲೇ ಐನೂರು ಸಾವಿರ ಜೋಬಲ್ಲಿ ಇಟ್ಕೊಂಡಿದ್ದು, ಇನ್ನು ಒಡವೆ ಮಾಡಿಸ್ಕೊಡ್ತೀಯಾ? ನಿಮ್ಮ ಅಮ್ಮಂಗೆ ತಾಲಿ ಕಟ್ಬೇಕಾದ್ರೆ ನಾವು ಒಂದು ಎರಡು ಚೈನ್ ಹಾಕ್ಕೊಂಡೇ ಕಟ್ತೋ, ಮನೆ ಕಟ್ಸ್ಕೊಡ್ತೀಯಾ? ದೊಡ್ಡದೋ ಚಿಕ್ಕದೋ ಒಂದು ಮನೆಯಲ್ಲೂ ಇದ್ದೀವಿ, ಬಿರಿಯಾನಿ ತರಿಸ್ಕೊಡ್ತೀಯಾ? ತಿಂತಾ ಇದ್ದೀವಿ. ನಮಗೆ ಗೊತ್ತಿಲ್ದಿರೋ ವಸ್ತು ಏನು ಗೊತ್ತಾ? ಅಯ್ಯೋ ಇಂಥವ್ರ ಮಕ್ಕಳು ಹಿಂಗೆ ಆಗೋದ್ರಂತೆ ಅನ್ನೋದಕ್ಕಿಂತ ಇಂಥವ್ರ ಮಕ್ಕಳು ಹಿಂಗೆ ಅವರಂತೆ ಅದೊಂದು ಕೊಟ್ಟರೆ ಸಾಕು ಅಂತ ಅಂದು ಇವತ್ತಿನ ದಿವಸ ರೇ ಬೆಳೆಸೋ ರೀತಿಲಿ ಕೆಲವು ವಸ್ತುಗಳೈತೆ, ಕೆಲವು ನೋಡಿದ್ರು ನೋಡದೇ ಇರೋಂಗೆ ಇರಬೇಕಾಗಿರೋದು ನಮ್ಮ ಕರ್ತವ್ಯ. ಉದಾಹರಣೆಗೆ ನಾನು ನಿಮ್ಮ ಮುಂದೆ ಸಿಗ್ರೇಟ್ ಸೇದ್ತಿರಲ್ಲ, ಇಲ್ಲೆಲ್ಲ ನಾನು ನಿಂತ್ಕೊಂಡು ಒಂದು ಸಿಗ್ರೇಟ್ ಸೇದ್ತಾ ಇರ್ತೀನಿ, ನೀವು ಹಿಂಗಾಸು ಹೋಗ್ತಾ ಇದ್ದಾಗ ನೋಡ್ಬಿಡ್ತೀರ. ನೋಡಿದ್ರು ನೋಡದೆ ಇದ್ದಂಗೆ ಹೊಂಟೋದ್ರೆ ಮಾಳ್ನೆಗೂ ಅವಸ್ಕೊಂಡೇ ಸೇದ್ತೀನಿ. ನೋಡ್ಬಿಟ್ಟು ಏನಪ್ಪ ರಾಜಣ್ಣ ಸಿಗ್ರೇಟ್ ಗಿಗ್ರೇಟ್ ಸೇದ್ತಿದ್ಯಾ ಅಂದರೆ, ಏ ಇನ್ನೇನು ಗೊತ್ತಾಯ್ತಲ್ಲ ಅಂತ ಸಿಗ್ರೇಟ್ ಬಾಯಲ್ಲಿ ಇಕ್ಕೊಂಡು ಕಡ್ಡಿ ಕೊಡ್ರಿ ಅಂತೀವಿ. ಅದರಿಂದ ನಾವು ಕೆಲವನ್ನ ನೋಡಿದ್ರು ನೋಡದೆ ಇದ್ದಂಗೆ ಇದ್ದಾಗ ನಾವೇ ಬೆಳೆಸಿರೋ ಅಂಥ ಇದು ಅವ್ರಿಗೆ ಹೇಳ್ಬೇಕು, ನೋಡಪ್ಪ ನೀವು ಹುಟ್ಟೋಕೆ ಮೊದಲೇ ನಾವು ಇಪ್ಪತ್ತು ವರ್ಷ, ಏಳನೇ ಕ್ಲಾಸ್ವರೆಗೂ ಮಾತ್ರ ನೀವು ನಾನು ನಿಮ್ಮ ನಿಮ್ಮಪ್ಪ, ಏಳನೇ ಕ್ಲಾಸ್ ಮೇಲೆ ನಾನು ನಿನ್ನ ಫ್ರೆಂಡು. ಎಲ್ಲಿವರೆಗೂ ಓದ್ತೀರೋ ಓದ್ರಿ, ಪೆನ್ಸಿಲ್ ಬೇಕಾ ಪೆನ್ ತಂದು ಕೊಡ್ತೀವಿ, ಪೇಪರ್ ಬೇಕಾ ಬುಕ್ಕೇ ತಂದಿಕ್ತೀವಿ, ಬರ್ರ ಮಕ್ಕಳ ನನ್ನ ಹತ್ರ ಹೇಳ್ಕೊಡ್ರ ಅಂತ ಅಂದ್ಬಿಟ್ಟು ನೀವು ಹೇಳ್ರಿ. ಎಲ್ಲದಕ್ಕೂ ಏಯ್ ಒಂದು ಸತಿ ಹೇಳ್ಬೇಕು, ತೊಗೊಳ್ಳ ತೊಗೊಳ್ಳ ಅನ್ಬೇಕು. ಪದೇ ಪದೇ ಅದನ್ನು ತೊಗೊಂಡು ಇಟ್ಕೊಂಡ್ರೆ ಅವ್ರಿಗೂ ಇದಿರೋದಿಲ್ಲ. ಅದರಿಂದ ಕಣ್ಣಲ್ಲಿ ಇದು ಮಾಡಬೇಕು. ಅವ್ರಿಗೆ ಪ್ರೀತಿ ವಿಶ್ವಾಸ ನಾವು ಹೆಂಗೆ ನೋಡ್ಕೋತೀವಿ, ಅವ್ರಿಗೊಂಥರ ನಮ್ಮ ಮಕ್ಳುಗಳು ಅಂತಾರಲ್ಲ ಕನ್ನಡಿ ಇದ್ದಂಗೆ, ಅವ್ರನ್ನ ನಾವು ಯಾವ ರೀತಿ ಗೌರವಿಸ್ತೀವಿ, ಯಾವ ರೀತಿ ನೋಡ್ತೀವಿ. ಒಂದು ಟೈಮ್ ಆವು ಅಂದ್ರೂ ಎರಡನೇ ಟೈಮಲ್ಲಿ ಅವರೇ ಯತ್ನೆ ಮಾಡ್ತಾರೆ, ನೋಡಪ್ಪ ನಾನು ಹಿಂಗೆ ಮಾಡಿದ್ರು ಹಿಂಗೆ ಆಯ್ತು ಅಂತ ಅಂದ್ಬಿಟ್ಟು. ಅದರಿಂದ ಅವ್ರು ಹಿಂಗೆ ಇವ್ರು ಹಿಂಗೆ ಅನ್ನೋದು ಬೇಡ. ನಮ್ಮ ಇದರಿಂದ ಒಬ್ಬೊಬ್ಬರು ಇವಾಗ ಒಂದು ಮಟನ್ ಅಂಗಡಿ ಇರುತ್ತೆ, ನಾವು ಹೋಯ್ತಾ ಇರ್ತೀವಿ, ಓಹೋ ಯಾವುದೋ ಒಂದು ಒಳ್ಳೆ ಮರಿ ಹೊಡೆದಿದ್ದಾರೆ, ಸಾಯಂಕಾಲ ಅರ್ಧ ಕೆ ಜಿನೋ ಒಂದು ಕೆ ಜಿನೋ ತೊಗೊಂಡೋಗಿ ಫ್ರೈ ಮಾಡ್ಕೊಂಡು ತಿನ್ಕೊಂಬಿಡ್ಬೇಕು ಅಂತೀವಿ. ಅದೇ ಯಾರೋ ಬ್ರಾಹ್ಮಣರೋ ಲಿಂಗಾಯತನೋ ಹೋಯ್ತಾ ಇರ್ತಾರೆ, ಅನಿಷ್ಟ ದರಿದ್ರ ಏನಯ್ಯ ಅಂತ ಥೂ ಅಂತ ಉಕ್ಕೊಂಡು ಹೋಯ್ತಾರೆ. ಕೆಲವ್ರು ಬಾಯಿ ನೀರು ಕುಡ್ಕೊಂಡು ಹೋಯ್ತಾರೆ, ಕೆಲವ್ರು ಉಕ್ಕೊಂಡು ಹೋಯ್ತಾರೆ. ಅದರಿಂದ ಅವ್ರು ಹಿಂಗೆ ಇವ್ರು ಹಿಂಗೆ ಅನ್ನೋದಕ್ಕಿಂತ ನಾವು ಹೆಂಗೆ, ನಮ್ಮಿಂದ ಹೆಂಗೆ. ಉದಾಹರಣೆಗೆ ನಮ್ಮಪ್ಪ ಚಿಕ್ಕ ವಯಸ್ಸಲ್ಲಿ ನನಗೆ ಒಂದು ಮಾತು ಹೇಳಿರೋದು ಒಂದು ಜ್ಞಾಪನ ಇತ್ತು. ಮಗನೇ, ನೀನು ಊಟಕ್ಕೆ ಅಂತ ಕುತ್ಕೊಂಡ್ರೆ ತತೆ ಮುಂದೆ ಯಾರು ಏನು ತಿಳ್ಕೊತಾರೆ, ಯಾರು ನೋಡ್ತಾರೆ ಅಂದಿರ ತಲೆ ಬಗ್ಗಿಸ್ಕೊಂಡು ಹೊಟ್ಟೆ ತುಂಬ ತಿಂದ್ಬಿಡ್ಬೇಕಂತೆ. ಜೀವನಕ್ಕೆ ಅಂತ ಒಂದು ಹೆಂಡ್ತಿನ ಕಟ್ಕೊಂಡ್ರೆ ಅವಳಿಗೆ ಬಿರಿಯಾನಿ ಹಾಕೋಕ್ಕಾಗಲಿಲ್ಲ ಅಂದರೂ ಬಿಳಿಯನ್ನ ಕೊಟ್ಬಿಟ್ಟು ಕುಂಡಿಸ್ಕೊಂಡು ಮಾತಲ್ಲಿ ಸಂತೃಪ್ತಿಯಾದ ಜೀವನ ನೀಡಬೇಕಂತೆ. ಸೋಕಿ ಮಾಡ್ತೀನಿ ಅಂತ ಅಂದರೆ ಅರ್ಧ ಕೆ ಜಿ ಚಿನ್ನ ಹಾಕ್ಬೇಕಂತೆ, ಇಲ್ಲ ಒಂದು ಕೆ ಜಿ ಬೆಳ್ಳಿ ಹಾಕ್ಬೇಕಂತೆ. ಯಾವುದೋ ಐವತ್ತು ಗ್ರಾಮ್ ನೂರು ಗ್ರಾಮ್ ಹಾಕ್ಕೊಂಡು ಹೆಂಗೆ ನಾವು ಅನ್ಬಾರ್ದಂತೆ. ಇದ್ಯಾವುದು ಸಂಪಾದನೆ ಕಾಸೆಲ್ಲ ಗೆಳೆಯರೆ, ಎಲ್ಲ ಖರ್ಚಾಗಿರೋ ದುಡ್ಡೇನೆ. ಐವತ್ತು ನೂರು ಇಪ್ಪತ್ತು ಹಿಂಗೆ ತೆಗ್ದು ಒಂದು ಕಡೆ ಹಾಕಿ ಮೂರು ತಿಂಗಳು ಆರು ತಿಂಗಳು ಅಂತ ಅಂದ್ಬಿಟ್ಟು ಬರೀ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ತೆಗ್ದು ಹಿಂಗೆ ಹಾಕ್ಕೊಂಡಿರೋದು. ಅದರಿಂದ ಪರೀಕ್ಷೆ ಇಲ್ಲಿ ಬರೀರಿ, ಫಲಿತಾಂಶ ಅಲ್ಲಿ ಸಿಗುತ್ತೆ.